ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬರ್ರಿ ಈಗ ನೋಡಿ, ಇದು ನಮ್ಮ ಅತ್ತೆಯ ಫೋಟೋ. ಹೋದ ವಿಡಿಯೋದಾಗ ನಾನು ಹೇಳಿದ್ದೆ, ಏನಂದ್ರೆ ನಮ್ಮ ಅತ್ತಿ ಫೋಟೋನ ನಾನು ಚೇಂಜ್ ಮಾಡ್ತೀನಿ ಅಂತಂದು. ನೋಡ್ರಿ, ಈ ವಿಡಿಯೋದಾಗ ನಾನು ಚೇಂಜ್ ಮಾಡೀನಿ. ಇವರು ನಮ್ಮ ಯಜಮಾನರ ಅಕ್ಕಂದಿರು ಇಬ್ಬರು. ಅಂದ್ರೆ ನಾನು ಅಂದ್ರೆ ಇಲ್ಲಿ ನಳಿನ, ನೀವು ತಿಳ್ಕೊಬೇಕಾಗಿರೋದು ನಾನು ಅಂದರೆ ನಳಿನ ಅಂತ. ನಾನು ನಾನು ಅಂತ ಕತೆ ಬರೋದು ರೂಢಿಯಾಗಿದ್ದರಿಂದ ಇಲ್ಲಿ ನಾನು ಅಂತಲೇ ಮೆನ್ಷನ್ ಮಾಡ್ತೀನಿ. ಇವರಿಬ್ಬರು ನಮ್ಮ ಮನೆಯವರ ಅಕ್ಕಂದಿರು ಇಬ್ಬಳಾರು, ಇಬ್ಬರು ಅಣ್ಣಾರು, ಇಬ್ಬರು ಅಕ್ಕಾರು. ಇವರು ಮೊದಲನೆಯ ಅಕ್ಕ, ಈ ನೀಲಿ ಬ್ಲೌಸ್ ಉಟ್ಕೊಂಡಿರು, ಕೆಂಪು ಬ್ಲೌಸ್ ಉಟ್ಕೊಂಡಿದಾರಲ್ಲ, ಇವರು ಎರಡನೇ ಅಕ್ಕ. ಇವರ ಗುಣ ಸ್ವಭಾವ, ಇವರ ಒಂದು ಇವರ ಜೀವನದ ಶೈಲಿ, ಇವರು ಯಾವ ರೀತಿ ಮನೇಲಿ ಇರ್ತಿದ್ರು ಅದನ್ನೆಲ್ಲ ನಾನು ಮುಂದಿನ ವಿಡಿಯೋದಾಗ ಒಬ್ಬೊಬ್ಬರದಾಗಿ ನಾನು ಶೇರ್ ಮಾಡ್ಕೊತೀನಿ. ಹಂಗೆ ಇವರ ವಿದ್ಯಾಭ್ಯಾಸ, ಇವ್ರ ಫ್ಯಾಮಿಲಿ ಏನು ಎತ್ತ ಅಂತ ನಾನು ಶೇರ್ ಮಾಡ್ಕೊತೀನಿ. ಇದು ನಮ್ಮ ಅತ್ತಿ ಫೋಟೋ ನೋಡ್ರಿ. ನಮ್ಮ ಅತ್ತಿ ಸೇಮ್ ಇದೇ ಥರ ಇತ್ತು ನಮ್ಮ ಅತ್ತಿ. ಇವರು ನಮ್ಮ ನಾದ್ನಿಯರು ಇಬ್ಬರು, ಗಂಡನ ಅಕ್ಕಂದಿರು, ತಂಗಿ ಇರಲಿಲ್ಲ, ಅಕ್ಕಂದಿರಷ್ಟ. ಇವ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಾಗ ಶೇರ್ ಮಾಡ್ತಾ ಹೋಗ್ತೀನಿ. ಹೋದ ವಿಡಿಯೋದಾಗ ನಾನು ಅಣ್ಣ ತಮ್ಮಂದ್ರ ಅಣ್ಣರ ಬಗ್ಗೆ ನಾನು ಹೇಳಿದ್ದೆ. ತಮ್ಮ ಇಲ್ಲ, ತಂಗಿ ಇಲ್ಲ, ಅಣ್ಣ ಅಕ್ಕ ಅಷ್ಟೇ ಇರೋದು. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯನ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಜೈ ಶ್ರೀರಾಮ್.